ನಮಸ್ಕಾರ ಎಲ್ರಿಗೂ. ನಾನು ಕನ್ನಡ ಗುರುಜಿ RAGHAVENDRA KULKARNI ಅಂತ. ಇವತ್ತು ಮೊಬೈಲ್ ನಾಲೆಜ್ ಗುರು ಅನ್ನುವಂತಹ ಮಾಹಿತಿ ಅಂದರೆ, ಆತ್ಮೀಯರೇ, ತಮಗೆ ಒಂದು ಆಧಾರ್ ಕಾರ್ಡ್ ಅಂತಿದೆ. ಆ ಆಧಾರ್ ಕಾರ್ಡ್ ಆಧಾರದ ಮೇಲೆ ತಾವು ತಮ್ಮ ಮೊಬೈಲ್ಗೆ ಒಂದು ನಂಬರ್ ತೊಗೊಂಡಿರ್ತೀರಿ. ಆದರೆ ಕೆಲವು ಸಂದರ್ಭಗಳಲ್ಲಿ ಆ ಆಧಾರ್ ಕಾರ್ಡು ಯಾವ್ಯಾವುದೋ ಕಾರಣಕ್ಕಾಗಿ, ಯಾವುದೋ ಕೆಲಸಕ್ಕಾಗಿ ಬೇರೆಯವರಲ್ಲಿ ಕೊಟ್ಟಿರ್ತೀರಿ. ಆದರೆ ಅದೇ ಆಧಾರ್ ಕಾರ್ಡ್ ಜೆರಾಕ್ಸನ್ನು ಬೇರೆಯವರು ತನ್ನ ಮೊಬೈಲ್ ನಂಬರನ್ನು ಪಡೆದುಕೊಳ್ಳೋಕ್ಕೆ ತಮ್ಮ ಆಧಾರ್ ಕಾರ್ಡನ್ನು ಬಳಸ್ಕೊಂಡು ತೊಗೊಂಡಿದ್ರೆ, ಹಾಗಾದರೆ ಏನು ಮಾಡೋದು? ಕೆಲವು ಕಾರಣಕ್ಕಾಗಿ ನಾವು ಕೊಡಲೇಬೇಕಾಗುತ್ತೆ. ಹಾಗಾದರೆ ನಿಮ್ಮ ಆಧಾರ್ ಕಾರ್ಡ ಆಧಾರವನ್ನು ಇಟ್ಕೊಂಡು ಮೊಬೈಲ್ ಎಷ್ಟಿದ್ದಾವೆ ನಿಮ್ಮ ಆಧಾರ್ ಕಾರ್ಡಿಗೆ ಅನ್ನೋದನ್ನು ನೋಡಬೇಕಲ್ಲ. ಒಂದು ವೇಳೆ ತಾವು ತೆಗೆದುಕೊಂಡಿರುವಂತಹ ಮೊಬೈಲ್ ನಂಬರನ್ನು ಬಿಟ್ಟು ಬೇರೆಯವರು ಯಾರಾದರೂ ಮಿಸ್ಯೂಸ್ ಮಾಡಿಕೊಂಡಿದ್ದೇ ಆದರೆ ತಾವುಗಳೇನು ಮಾಡ್ಬೋದು? ಅದನ್ನು ಡಿಸ್ಕನೆಕ್ಟ್ ಮಾಡಿ ಕಂಪ್ಲೇಂಟ್ ಮಾಡ್ಬೋದು. ಹೇಗೆ ಮಾಡ್ಬೋದು? ಕೂತಲ್ಲಿ ಮೊಬೈಲ್ನಲ್ಲಿ ಒಂದು ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಅಲ್ಲಿ ಈ ಒಂದು ಪ್ರೊಸೆಸನ್ನು ಮಾಡೋ ಮೂಲಕ ತಮ್ಮ ಆಧಾರ್ ಕಾರ್ಡನ್ನು ರಕ್ಷಣೆ ಮಾಡ್ಕೋಬೋದು ಅಂತ ನೋಡೋಣವಾ? ಬನ್ನಿ. ನಿಮ್ಮ ಮೊಬೈಲ್ನ ಗೂಗಲ್ ಸರ್ಚ್ ಬಾರ್ನಲ್ಲಿ ಓಪನ್ ಮಾಡಿಕೊಂಡು T A F C O P ಅಂದರೆ ಟಫ್ ಕಾಫ್ ಅಂತ ನೀವು ಟೈಪ್ ಮಾಡಿ. T A F C O P tough cop ಅಂತ ಟೈಪ್ ಮಾಡಿದಾಗ ಮೊಟ್ಟ ಮೊದಲನೇದು ಏನು ಲಿಂಕ್ ಬರುತ್ತೆ ಅಂದರೆ ನೀಲಿ ಟಫ್ ಕಾಫ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ ನಂತರ ಸ್ವಲ್ಪ ಸ್ಕ್ರಾಲ್ ಮಾಡಿ ಕೆಳಗಡೆ ಹೋಗಿ ಅಲ್ಲಿ ಹತ್ತು ಅಂಕೆಯ ತಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡಿ. ತದನಂತರ ಎಂಟರ್ ಕ್ಯಾಪ್ಚಾ ಅಂತ ಏನು ಬಾಕ್ಸ್ ಇದೆಯಲ್ಲ, ಮೇಲ್ಗಡೆ ಇರುವಂತಹ ಕ್ಯಾಪ್ಚನ್ನ ಕರೆಕ್ಟಾಗಿ ಟೈಪ್ ಮಾಡಿ. ಆಗ ವ್ಯಾಲಿಡೇಟ್ ಕ್ಯಾಪ್ಚರ್ಸ್ ಅಂತ ಕೊಡಿ. ಸಕ್ಸಸ್ ಅಂತ ಬರುತ್ತೆ. ಈ ಒ ಟಿ ಪಿ ಬಂದಿರುತ್ತೆ ನಿಮ್ಮ ಮೊಬೈಲ್ಗೆ. ಆ ಒ ಟಿ ಪಿಯನ್ನು ಆ ಒ ಟಿ ಪಿ ಬಾಕ್ಸಲ್ಲಿ ಟೈಪ್ ಮಾಡಿ ಹಾಕಿ. ತದನಂತರ ಲಾಗಿನ್ ಮಾಡಿ. ನಿಮ್ಮ ನಂಬರು ಅಂದರೆ ನಿಮ್ಮ ಮೊಬೈಲ್ ನಂಬರ್ ಎಷ್ಟಿದ್ದಾವೆ ಅಂದರೆ ನಿಮ್ಮ ಆಧಾರ್ ಕಾರ್ಡಿಗೆ ಎಷ್ಟು ಮೊಬೈಲ್ ನಂಬರನ್ನು ಪಡ್ಕೊಂಡಿದ್ರಿ ಅಂತ. ಈಗ ನನ್ನ ಆ ನಂಬರ್ಗೆ ಎರಡು, ಅಂದರೆ ನನ್ನ ಆಧಾರಕ್ಕೆ ಎರಡು ಮೊಬೈಲ್ ನಂಬರ್ ಇರೋದ್ರಿಂದಾಗಿ ಒಂದು ವೇಳೆ ಯಾವುದೋ ಒಂದು ನಂಬರ್ ನಿಮ್ದು ಅಲ್ಲ, ಬೇರೆಯವರು ಯಾರಾದರೂ ತೊಗೊಂಡಿದ್ದಾರೆ ಅಂದರೆ not my number ಅಂತ ನೀವು ಹಾಕಿ. ಸುಮಾರು ಅರ್ಧ ಗಂಟೆ ಒಳಗಡೆ ಆ ನಂಬರ್ ಡಿಸ್ಕನೆಕ್ಟ್ ಆಗ್ತದೆ. ಅಂದರೆ ನಿಮ್ಮ ಮೊಬೈಲ್ ಅಂದರೆ ನಿಮ್ಮ ಆಧಾರಕ್ಕೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು ಹೊಡೆದು ಹೋಗುತ್ತೆ. ಈ ವಿಷಯ ತಮಗೆ ಅರ್ಥ ಆಗಿದರೆ, ಚೆನ್ನಾಗಿ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿ.
ನನ್ನ ಚಾನಲ್ಗೆ ತಾವು ಮೊದಲಿಗರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಲೈಕ್ ಮತ್ತು ಶೇರ್ ಮಾಡ್ತೀರಿ ಅಂತ ಹೇಳ್ತಾ, ಯಾಕಂದರೆ ಇಂತಹ ವಿಡಿಯೋಗಳಿಗಾಗಿ ಮತ್ತೆ ನೀವು ಈ ವಿಡಿಯೋ ಆಟೋಮೆಟಿಕ್ಕಾಗಿ ತಮ್ಮ ಮೊಬೈಲಲ್ಲಿ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ನಂಬುತ್ತಾ ವಿಡಿಯೋ ಅಂತ್ಯಗೊಳಿಸ್ತೆ. ಜೈ ಹಿಂದ್.